ಬಳ್ಳಾರಿಯ ಘರ್ಷಣೆಗೆ ಕಾರಣ ಯಾರು? ಇದಕ್ಕೆ ನೇರವಾಗಿ ಪೊಲೀಸರೇ ಕಾರಣ ಅಂತ Janardhana Reddy ದೂರು ಕೊಟ್ಟಿದ್ದಾರೆ. ಪೊಲೀಸರೇ ಕಾರಣ, ಜೊತೆಗೆ ಭರತ್ ರೆಡ್ಡಿ ಕೂಡ ಇದರ ಪಾಲುದಾರ. ASP Ravikumar, DSP Chandrakant Nandareddy ಇವರೇ ಕಾರಣ. ಭರತ್ ರೆಡ್ಡಿ ಕುಮ್ಮಕ್ಕಿನ ಮೇರೆಗೆ ಇವರು ಕೆಲಸ ಮಾಡಿದ್ದಾರೆ. ದೂರು ಕೊಟ್ಟರೂ ಕೂಡ FIR ಮಾಡ್ತಿಲ್ಲ. ದೂರು ಕೊಟ್ಟರೆ ಹಿಂಬರಹ ಬರ್ಕೊಡ್ತಾರೆ. ಹಿಂಬರಹದಲ್ಲೂ ಕೂಡ ಅಷ್ಟೇನೆ, ನಾವು ಹೇಳೋದೊಂದು ಅವ್ರು ಬರ್ಕೊಡೋದೊಂದು. ಇದಕ್ಕೆ ನೇರವಾಗಿ ಅಧಿಕಾರಿಗಳೇ ಕಾರಣ ಅಂತ Janardhana Reddy ದೂರು ಕೊಟ್ಟಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ವಿನಾಯಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ವಿನಾಯಕ್, ಏನಿದು ರೆಡ್ಡಿಯವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನೇರವಾಗಿ ಪೊಲೀಸರೇ ಇದಕ್ಕೆ ಕಾರಣ ಅಂತ ಕೂಡ ಅವ್ರು ದೂರಿದ್ದಾರೆ. ಏನಿದೆ ಹೆಚ್ಚಿನ ವಿವರ?
ಖಂಡಿತ ರಂಗನಾಥ್, ಬ್ಯಾನರ್ ಗಲಭೆಗೆ ಸಂಬಂಧಪಟ್ಟಂತೆ Janardhana Reddy ಅವರು ಈ ಪ್ರಕರಣಕ್ಕೆ ಪ್ರಮುಖ ಕಾರಣ ಏನಂತಂದ್ರೆ ಏನು DSP Nandareddy ಮತ್ತು ASP Ravikumar ಹಾಗೂ ಶಾಸಕ ಭರತ್ ರೆಡ್ಡಿ ಅಂತೇಳಿ ಈಗಾಗಲೇ ದೂಸ್ಪೇಟೆ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡ್ಲಿಕ್ಕೆ ಹೋಗಿದ್ರು. ಆದ್ರೆ ಆ ದೂರನ್ನ ಅಲ್ಲಿರ್ತಕ್ಕಂತಹ ಪೊಲೀಸ್ ಅಧಿಕಾರಿಗಳು ಪರಿಗಣನೆ ಮಾಡಿಲ್ಲ. ಪ್ರಮುಖವಾಗಿ ಏನಂತ ಹಿಂಬರ ಕೊಟ್ಟಿದ್ರೆ, ನೀವೇನ್ ಕಂಪ್ಲೇಂಟ್ ಕೊಟ್ಟಿದ್ರಿ ಇದನ್ನು ಕೂಡ ಪರಿಗಣನೆ ಮಾಡಲಾಗುವುದು ಅನ್ನೋ ನಿಟ್ಟಿನಲ್ಲಿ ಅದನ್ನು ಹಿಂಬರ ಕೊಟ್ಟಿರುವಂತದ್ದು. ಹೀಗಾಗಿ Janardhana Reddy ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾರೆ. ಕಾರಣ ಏನಂತಂದ್ರೆ, ಏನ್ ಬ್ಯಾನರ್ ಗಲಭೆ ಸಂಬಂಧ ಸಂದರ್ಭದಲ್ಲಿ SP circle ಅಂದ್ರೆ ವಾಲ್ಮೀಕಿ ವೃತ್ತದ ಸಂದರ್ಭದಲ್ಲಿ ಅಲ್ಲಿ ಬ್ಯಾರಿಕೇಡ್ ಹಾಕುವ ಮೂಲಕವಾಗಿ ಶಾಸಕರನ್ನ ತಡಿಬೇಕಾಗಿತ್ತು. ಅಂದ್ರೆ ನಮ್ಮನೆ ತನಕನೂ ಅವ್ರು ಬರ್ತಾ ಇರ್ಲಿಲ್ಲ, ಅಷ್ಟು ಕ್ರೌಡ್ ಸೇರ್ತಾ ಇರ್ಲಿಲ್ಲ ಮತ್ತು ಇಷ್ಟು ಅವಘಡಕ್ಕೆ ಕೂಡ ಕಾರಣ ಆಗ್ತಾ ಇರಲಿಲ್ಲ. ತಾವು ನೇರವಾಗಿ ಶಾಸಕರನ್ನ DSP Nandareddy ಆಗಿರ್ಬೋದು, ASP Ravikumar ಅವರು ಅವ್ರನ್ನ ಕರ್ಕೊಂಡು ನೇರವಾಗಿ ನನ್ನ Janardhana Reddy ಮನೆ ಮುಂದ್ಗಡೆ ಬರ್ತಾರೆ. ಹೀಗಾಗಿ ಅದು ಸಂಬಂಧಪಟ್ಟಂತಹ ವಿಡಿಯೋಗಳನ್ನು ಕೂಡ ಅವರು ನಿನ್ನೆ ಬಿಡುಗಡೆ ಮಾಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈ ಘಟನೆ ಕಾರಣ ASP Nandareddy ಮತ್ತು ASP Ravikumar ಮತ್ತು DSP Nandareddy ಹಾಗೂ ಶಾಸಕ ಭರತ್ ರೆಡ್ಡಿ, ಯಾಕೆ ಅವರಿಂದಲೇ ಈ ಮಟ್ಟಕ್ಕೆ ಗಲಾಟೆ ಆಯಿತು ಅನ್ನೋದು ಕೂಡ ಆಕ್ರೋಶ ವ್ಯಕ್ತಪಡಿಸ್ತಾ ಇರುವಂತದ್ದು ರಂಗನಾಥ್.
ಓಕೆ, ಎಸ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.